ಸ್ನೇಹಿತರೆ, ಕನ್ನಡ ಚಿತ್ರರಂಗ ಕಂಡಂಥ ಅತ್ಯಂತ ಅದ್ಭುತ ನಿರೂಪಕಿ ಅಂದರೆ ಅದು ಕನ್ನಡದ ಅಪರ್ಣ. ಅಪರ್ಣ ಅವರು ಎಲ್ಲ ಕ್ಷೇತ್ರದಲ್ಲೂ ಕೂಡ ಸಾಧನೆಯನ್ನು ಮಾಡಿದ್ದಾರೆ. ನಿಜಕ್ಕೂ ನಮಗೆ ಅವರ ಸಾವು ನಿಗೂಢ ಅನಿಸುತ್ತೆ. ಇವತ್ತಿಗೂ ಕೂಡ ಅವರು ಸತ್ತಿದ್ದಾರೆ ಅಂದರೆ ನಂಬೋಕೆ ಅಸಾಧ್ಯವಾದ ಮಾತು. ಕನ್ನಡ ಚಿತ್ರರಂಗದಲ್ಲಿ ನಟಿಯಾಗಿ, ನಿರೂಪಕಿಯಾಗಿ ಎಲ್ಲರ ಮನಸ್ಸನ್ನು ಗೆದ್ದಿರ್ತಕ್ಕಂಥ ಅಪರ್ಣ ಅವರು ಇವತ್ತು ನಮ್ಮನ್ನೆಲ್ಲ ಅಗಲಿ ಹೋಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಬಯಸೋಣ. ಕನ್ನಡವನ್ನು ಅಚ್ಚುಕಟ್ಟಾಗಿ ಮಾತನಾಡತಕ್ಕಂಥ ಏಕೈಕ ಮಹಿಳೆ ಅಂದರೆ ಅದು ಅಪರ್ಣ ಅವರು ಮಾತ್ರ. ರೈಲ್ವೆ ನಿಲ್ದಾಣಗಳಲ್ಲಿ, ಮೆಟ್ರೋ ಸ್ಟೇಷನ್ಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ ಎಲ್ಲ ಕಡೆನೂ ಅಪರ್ಣ ಅವರು ಕನ್ನಡವನ್ನು ಅಚ್ಚುಕಟ್ಟಾಗಿ ಮಾತನಾಡಿ ನಮ್ಮೆಲ್ರಿಗೂ ಮನಸ್ಸು ಮುಟ್ಟುವಾಗ ಥರ ಹೇಳ್ತಾ ಇದ್ರು. ಮೆಟ್ರೋ ಸ್ಟೇಷನ್ಗಳಲ್ಲಿ ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ ಈ ಒಂದು ವಾಯ್ಸ್ನ ಕೇಳಿದಾಗೆಲ್ಲ ನಮಗೆ ಮುಂದಕ್ಕೂ ಕೂಡ ನಮ್ಗೆ ನೆನಪಾಗುತ್ತೆ, ಇದು ಅಪರ್ಣ ಅವರ ಧ್ವನಿ ಅಂತ. ಆದರೆ ಆ ಧ್ವನಿ ಇವತ್ತು ನಮ್ಮ ಜೊತೆ ಇಲ್ಲ, ನಮ್ಮನ್ನು ಬಿಟ್ಟು ಅಗಲಿ ಹೋಗಿದೆ. ಈಗ ವಿಚಾರಕ್ಕೆ ಬರೋಣ, ಅವರ ಸಾವು ಹೇಗಾಯಿತು, ಇಷ್ಟು ವರ್ಷ ಎಲ್ಲಿದ್ರು ಇವರು, ಏಕೆ ಸಡನ್ನಾಗಿ ಕಾಣೆಯಾಗಿದ್ರು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಅಪರ್ಣ ಅವರು ಕಳೆದ 2 ವರ್ಷಗಳಿಂದ ಯಾವುದೇ ಒಂದು ಫಂಕ್ಷನ್ ಪ್ರೋಗ್ರಾಮ್ಗೆ ಅಟೆಂಡ್ನ ಮಾಡಿರುವುದಿಲ್ಲ. ಯಾಕೆ ಅಂದರೆ ಅವರಿಗೆ ಶ್ವಾಸಕೋಶದ ಕ್ಯಾನ್ಸರ್ ಇತ್ತು. ಬಹುಶಃ ಈ ಕ್ಯಾನ್ಸರ್ ನಮಗೆ ಮೊದಲೇ ಗೊತ್ತಾಗಿದ್ರೆ ನಾವು ಅವತ್ತು ಅಪರ್ಣ ಅವ್ರನ್ನ ಕಳ್ಕೊತಾ ಇರಲಿಲ್ಲ. ಅಪರ್ಣ ಅವರು ಜನರಲ್ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ತೋರಿಸಿದ್ದಾರೆ. ಆ ಒಂದು ಚಿಕಿತ್ಸೆಯಲ್ಲಿ ಗೊತ್ತಾಗಿದೆ ಅಪರ್ಣ ಅವರಿಗೆ ಕ್ಯಾನ್ಸರ್ ಇದೆ, ಅದು ಶ್ವಾಸಕೋಶದ ಕ್ಯಾನ್ಸರ್ ಇದೆ ಅಂತ. ಅದಾಗಲೇ ಟೈಮ್ ಆಗೋಗಿತ್ತು. ಯಾಕೆ ಅಂದರೆ 4ನೇ ಹಂತದ ಸ್ಟೇಜಲ್ಲಿ ಅಪರ್ಣ ಅವರಿಗೆ ಶ್ವಾಸಕೋಶದ ಕ್ಯಾನ್ಸರ್ ಇತ್ತು. ಸೊ ಈ ವಿಚಾರ ಗೊತ್ತಾದ್ಮೇಲೆ ಡಾಕ್ಟರ್ ಹೇಳಿದರು, ಅಪರ್ಣ ಅವರು ಇನ್ನೇನು ಬದುಕಿದ್ರೆ ಅಬ್ಬಬ್ಬ ಅಂದರೆ ಕೇವಲ ಒಂದು 6 ತಿಂಗಳು ಬದುಕ್ಬೋದು ಅಷ್ಟೇ ಅಂತ. ಸೊ ಈ ವಿಚಾರವನ್ನು ಅಪರ್ಣ ಅವರಿಗೆ ಗಂಡ ತಿಳಿಸ್ತಾರೆ. ಈ ವಿಚಾರ ಗೊತ್ತಾದ ಮೇಲೆ ಅಪರ್ಣ ಅವರು ಇಲ್ಲ, ನಾನು ಗೆದ್ದೇ ಗೆಲ್ತೀನಿ, ನಾನು ಬದುಕೇ ಬದುಕ್ತೀನಿ ಅಂತ ತುಂಬ ಹಠ ಕೊಟ್ಟು ಛಲದಿಂದ 1.5 ವರ್ಷದವರೆಗೂ ಜೀವಿಸಿದ್ದಾರೆ. ಅದು ನಮ್ಮೆಲ್ರಿಗೂ ತುಂಬ ಖುಷಿ ವಿಚಾರ. 2022ರಿಂದ ಈ ಒಂದು ವಿಚಾರ ಗೊತ್ತಾಯ್ತಂತೆ ಅಪರ್ಣ ಅವರಿಗೆ 4ನೇ ಸ್ಟೇಜಿನ ಒಂದು ಕ್ಯಾನ್ಸರ್ ಇದೆ ಅಂತ. ಈ ಫೆಬ್ರವರಿವರೆಗೂ ಅವರು ಆರೋಗ್ಯವಾಗಿ ಇದ್ರಂತೆ, ಅಂದರೆ ನಾನು ಗೆಲ್ಲಲೇಬೇಕು ಅನ್ನೋ ಒಂದು ಕನಸನ್ನು ಇಟ್ಕೊಂಡಿದ್ರಂತೆ. ಆದರೆ ಫೆಬ್ರವರಿಯಿಂದ ಈ ಕಡೆ ಈಗೇನು ಈ ತಿಂಗಳವರೆಗೂ ಅವ್ರಿಗೆ ಬಾಡಿಗೆ ಸಪೋರ್ಟ್ ಮಾಡಿಲ್ವಂತೆ. ಆಲ್ರೆಡಿ ತುಂಬ ನೋವನ್ನ ಪಟ್ಟಿದ್ರಂತೆ, ಯಾಕಂದರೆ ಬಾಡಿಯ ಹಿಡಿತದಲ್ಲೇ ಸಿಗ್ತಾ ಇರ್ಲ್ವಂತೆ. ಈ ಕೊನೆ ಸ್ಟೇಜಲ್ಲಿ ಬಂದು ಕ್ಯಾನ್ಸರು ನಿಂತಿತ್ತಂತೆ. ಸೊ ಸಾಯೋ ಹಿಂದಿನ ದಿನವೂ ಕೂಡ ಜನರಿಗೆ ಏನು ನಡೆದಿದೆ, ನನಗೇನಾಗಿತ್ತು ಅಂತ ಮೀಡಿಯಾ ಮುಂದೆ ನೀವು ಮಾತಾಡಬೇಕು ಅಂತ ಗಂಡನಿಗೆ ಹೇಳಿದ್ರಂತೆ. ಇವರು ಸಾಯೋದಕ್ಕೆ ಮೇನ್ ರೀಸನ್ನೇ ಕ್ಯಾನ್ಸರ್. ಸೊ ಕ್ಯಾನ್ಸರಿಂದ ಇವರು ನಮ್ಮೆಲ್ಲರನ್ನೂ ಅಗಲಿ ಹೋಗಿದ್ದಾರೆ. ಅವರ ಆತ್ಮ
ಸತತವಾಗಿ 2 ವರ್ಷಗಳ ಕಾಲ ನೋವನ್ನು ಅನುಭವಿಸಿರ್ತಕ್ಕಂಥ ಅಪರ್ಣ ಅವರು ಇವತ್ತು ನಮ್ಮನ್ನೆಲ್ಲ ಅಗಲಿ ಹೋಗಿದ್ದಾರೆ. ನಿಜಕ್ಕೂ ಕನ್ನಡ ಇಂಡಸ್ಟ್ರಿಗೆ ಒಂದು ದೊಡ್ಡ ಲಾಸ್ ಅಂತಲೇ ಹೇಳ್ಬೋದು. ಇವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ದೇವರಲ್ಲಿ ಪ್ರಾರ್ಥಿಸೋಣ.